ಹಾಯ್, ಹಲೋ, ನಮಸ್ಕಾರ. ಕನಸುಲಾಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇದು ಮಕ್ಕಳನ್ನೆಲ್ಲ ಊರಿಗೆ ಬಿಟ್ಟು ಬಂದಾದಮೇಲೆ ಮಾಡ್ತಿರೋ ಅಂಥ ಲಾಗ್ ಇದು. ಸೊ ದಸರಾ ಹಾಲಿಡೇಸ್ಗೆ ಅಂತ ಹೇಳಿ ಮಕ್ಕಳನ್ನ ಅಮ್ಮ ಮನೇಲಿ ಬಿಟ್ಟು ಬಂದೆ. ಸೊ ಅದಾದ ನಂತರ ನಾವಿಲ್ಲಿ ನೆಕ್ಸ್ಟ್ ಡೇ ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಬೆಳಿಗ್ಗೆನೇ ನಾವು ಸಹ ಎದ್ದು ಟಿಫನ್ ಎಲ್ಲ ರೆಡಿ ಮಾಡಿ ಇಟ್ಟು ಅವ್ರಿಗೂ ಸಹ ಹಾಕೊಟ್ಟೆ. ತಿಂದರು ಲೋಕಿ ಅವರು. ತಿಂದಾದ ನಂತರ ನಾವಿಲ್ಲಿ ಪಾರ್ಕ್ಗೆ ಹೋಗ್ತಾ ಇದ್ವಿ ಶಟಲ್ ಬ್ಯಾಟ್ ಆಡೋಣ ಅಂತ ಹೇಳಿ. ಸೊ ಎವ್ರಿ ಡೇ ಅಂತೂ ಲೋಕಿ ಏನು ಬರಲ್ಲ, ಅವ್ರಿಗೆ ಲೀವ್ ಯಾವಾಗಿರುತ್ತೋ ಅವಾಗಷ್ಟೇ. ಸೊ 2 ಮಂತ್ಸ್ ಎಲ್ಲ ಫುಲ್ಲು ಹಾರ್ಡ್ ವರ್ಕ್ ಮಾಡಿದ್ರಿಂದ ಅವರು ಒಂದು 3 ಡೇಸ್ ಲೀವ್ ತೊಗೊಳ್ತೀನಿ ಅಂತ ಹೇಳಿದರು. ಸರಿ ಅಂತ ಹೇಳಿ ಅವರು ಸಹ ಲೀವ್ ತೊಗೊಂಡಿದ್ದರು. ಹಾಗಾಗಿ ಅವರು ನಮ್ಮ ಜೊತೆ ಶಟಲ್ ಆಡೋದಕ್ಕೆ ಅಂತ ಹೇಳಿ ಬಂದರು. ಸೊ ನಾನು ನನ್ನ ಫ್ರೆಂಡು ಎವ್ರಿ ಡೇ ಆಡ್ತೀವಿ, ಬಟ್ ಅವತ್ತಿನ ದಿನ ಲೋಕಿ ಅವರು ಜಾಯ್ನ್ ಆಗಿದ್ದರು. ಸೊ ಶಟಲೆಲ್ಲ ಮುಗಿಸ್ಕೊಂಡು ಮತ್ತೆ ಮನೆಗೆ ಬಂದು ನಾನು ಟಿಫನ್ ಮಾಡಿ ಅದಾದ ನಂತರ ನಮ್ಮ ಪಾರ್ಲರ್ನೆಲ್ಲ ಕ್ಲೀನ್ ಮಾಡೋಣ ಅಂತ ಹೇಳಿಬಿಟ್ಟು ಇಲ್ಲಿ ಮಾಡ್ಕೊಳ್ತಿರೋದು. ಸೊ ಕ್ಲೀನ್ ಮಾಡಿದ್ದು ಯಾವುದನ್ನು ನಾನು ಅಷ್ಟು ವಿಡಿಯೋ ಮಾಡ್ಕೊಂಡಿಲ್ಲ. ಕ್ಲೀನ್ ಆದಮೇಲೆ ಯಾವ ರೀತಿ ಇದೆ ಏನು ಅನ್ನೋದನ್ನು ತೋರಿಸ್ತಿದ್ದೀನಿ. ಸೊ ಮೇಕಪ್ ಕಿಟ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಇಟ್ಟೆ. ಸೊ ಅದಾದ ನಂತರ ಇಲ್ಲಿ 2 ಸ್ಟೆಪ್ ಇರುತ್ತೆ ಮೇಕಪ್ ಕಿಟ್ಟಲ್ಲಿ. ಒಂದು ಕಿಟ್ಟಲ್ಲಿ ನಾನು ಏನು ಫೌಂಡೇಶನ್ನು ಮತ್ತು ಕನ್ಸಿಲರು, ಬಫು ಮತ್ತು ಏನು ಪ್ಯಾಲೆಟ್ಸು, ಆಲ್ಮೋಸ್ಟ್ ಏನೆಲ್ಲ ನಾವು ಯೂಸ್ ಮಾಡ್ತೀವೋ ಆ ಒಂದು ಇದನ್ನು ಫಸ್ಟ್ ಇದರಲ್ಲಿ ಇಟ್ಟಿದ್ದೆ. ನೆಕ್ಸ್ಟ್ ಇದರಲ್ಲಿ ಏರ್ ಆ್ಯಕ್ಸಸರೀಸ್ನೆಲ್ಲ ಇಟ್ಟಿದ್ದೆ. ಸೊ ಅದನ್ನೆಲ್ಲ ನೀಟಾಗಿ ನಾನು ಇವಾಗ ಜೋಡಿಸಿ ಎಲ್ಲ ತೆಗೆದು ಇಡ್ತಾ ಇದ್ದೀನಿ. ಸೊ ನಿಮಗೂ ಸಹ ತೋರಿಸ್ತಿದ್ದೀನಿ ನೋಡಿ. ಸೊ ಈ ಥರ ಎಲ್ಲ ನಾನು ಹೇರ್ ಆ್ಯಕ್ಸಸರೀಸ್ನೆಲ್ಲ ಆ ಒಂದು ಜಿಪ್ಪಲ್ಲಿ ಹಾಕಿಟ್ಟೆ, ಯಾಕಂದರೆ ಲಾಕ್ ಮಾಡಿಟ್ಟರೆ ಅದು ಎಲ್ಲೂ ಬೀಳಲ್ಲ, ಕಳೆದು ಹೋಗಲ್ಲ ಅಂತ ಹೇಳಿಬಿಟ್ಟು. ಸೊ ಅದನ್ನೆಲ್ಲ ನಾನು ರೆಡಿ ಮಾಡಿ ಇಟ್ಟಾದ ನಂತರ ಪಾರ್ಲರ್ನೂ ಸಹ ನಾನು ಕ್ಲೀನಾಗಿ ಎಲ್ಲನೂ ಡಸ್ಟಿಂಗ್ ಮಾಡಿ ಮತ್ತು ಕ್ಲೀನ್ ಮಾಡಿ ಎಲ್ಲನೂ ಮಾಡಿಟ್ಟಿದ್ದೆ. ಸೊ ಫೈನಲ್ ಲುಕ್ ಯಾವ ರೀತಿ ಇದೆ ಏನೋ ಅಂತಲೂ ಸಹ ನಾನು ತೋರಿಸ್ತಿದ್ದೀನಿ ನೋಡಿ. ಸೊ ನಿಜವಾಗ್ಲೂ ಒಂಥರ ಕ್ಲೀನ್ ಮಾಡಾದ್ಮೇಲೆ ಒಂಥರ ಫ್ರೆಶ್ ಲುಕ್ ಅಂತಲೇ ಅನಿಸುತ್ತೆ. ಸೊ ನಮ್ಮದು ಎಂಟ್ರಿ ವಾಲ್ಗೆ ನಾವು ಈ ಥರ ಸ್ಟಿಕರಿಂಗ್ ಮಾಡಿಸಿದ್ದೀನಿ. ಮತ್ತು ಈ ಒಂದು ಬುದ್ಧನ ನನ್ನ ಬರ್ಡೇಗೆ ನನ್ನ ಫ್ರೆಂಡ್ಸ್ ಗಿಫ್ಟ್ ಕೊಟ್ಟಿದ್ದು. ಸೊ ಕರೆಕ್ಟಾಗಿ ಪರ್ಫೆಕ್ಟಾಗಿ ಮ್ಯಾಚ್ ಆಗ್ತಿದೆ ಅಂತ ಹೇಳಿ ನಾನು ಅದನ್ನು ಅಲ್ಲಿ ಹ್ಯಾಂಗ್ ಮಾಡಿದೆ. ಅದಕ್ಕೂ ಮುಂಚೆ ಅಲ್ಲಿ ಗಣೇಶದು ಫ್ರೇಮ್ ಇನ್ನೊಂದು ಫ್ರೆಂಡ್ ಕೊಟ್ಟಿದ್ದರು, ಅದನ್ನು ಹಾಕಿದ್ದೆ. ಅದನ್ನು ತೆಗೆದು ನಾನು ಮೇಲ್ಗಡೆ ಜ್ಯುವೆಲರಿ ಹಿಂದೆಗಡೆ ಇಟ್ಟೆ ಅದನ್ನು, ಯಾಕಂದರೆ ಗಣೇಶ ಇದ್ದರೆ ತುಂಬಾ ಒಳ್ಳೆಯದು. ಸೊ ಹಾಗಾಗಿ ಅದನ್ನು ತೆಗೆದು ಇಡೋದಕ್ಕೂ ಮನಸ್ಸಾಗಿಲ್ಲ, ಸರಿ ಅಂತ ಹೇಳಿಬಿಟ್ಟು ಆ ಥರ ಮೇಲ್ಗಡೆ ಅದನ್ನು ಹಾಕಿದ್ದೆ. ಅದಾದ ನಂತರ ನೋಡಿ ಇಲ್ಲಿ 2 ಪಾರ್ಟಿಷನ್ ಆಗಿ ನಾನು ಮಾಡ್ಕೊಂಡಿದ್ದೀನಿ. ಸ್ಕ್ರೀನ್ ಹಾಕಿರೋ ಹಿಂದೆಗಡೆ ಫೇಶಿಯಲ್ ಬೆಡ್ ಇದೆ. ಸೊ ಸ್ಕ್ರೀನ್ನ ಮುಂದೆಗಡೆ ಈ ಥರ ಮಿರರ್ ಇದನ್ನೆಲ್ಲ ಫಿಕ್ಸ್ ಮಾಡಿ ಸ್ಟಾರ್ ಲೈಟ್ಸ್ನೆಲ್ಲ ಹಾಕಿದ್ದೀನಿ. ಸೊ ಅದನ್ನೆಲ್ಲ ಹಾಕಿದ ಮೇಲೆ ಅಂದರೆ ಎಲ್ಲ ಕ್ಲೀನ್ ಮಾಡಿ ಎಲ್ಲನೂ ಡಸ್ಟಿಂಗ್ ಮಾಡಿ ಆಗಿತ್ತು. ಅದಾದ ನಂತರ ಮತ್ತೆ ನಾನಿಲ್ಲಿ ಹಬ್ಬಕ್ಕೆ ಅಂಥೇಳಿ ಡ್ರೆಸ್ ತೊಗೊಂಡಿದ್ದೆ ಅಲ್ವಾ, ಸೊ ಅದನ್ನು ಸ್ವಲ್ಪ ಆಲ್ಟ್ರೇಷನ್ ಮಾಡೋಕ್ಕೆ ಇತ್ತು, ಅದನ್ನು ಸಹ ನಾನು ಇಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಹಬ್ಬಕ್ಕೆ ಅಂತ ಅಂದಮೇಲೆ ಸ್ಪೆಷಲಾಗಿ ರೆಡಿ ಆಗಬೇಕು ಅಲ್ವಾ, ಸೊ ಹಾಗಾಗಿ ಅದನ್ನು ಸಹ ಆಲ್ಟ್ರೇಷನ್ ಮಾಡಿ ಇಟ್ಟಾದ ನಂತರ ಮತ್ತೆ ನಾನು ಈವ್ನಿಂಗ್ ಇಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಲಾಗ್ನ. ಸೊ ಈವ್ನಿಂಗ್ ಬಂದು ನಾನಿಲ್ಲಿ ವಾಕಿಗೆ ಅಂತ ಹೇಳಿ ಹೋಗ್ತೀವಿ. ಸೊ ಇದು ಫುಲ್ಲು ದೊಡ್ಡ ಲೇಕು, ಅದ್ರ ಸುತ್ತಲೂ ಒಂದು ರೌಂಡ್ಗೆ ನಾವು ಒಂದು ಹಾಫ್ ಆನ್ ಅವರ್ ಏನೋ ಆಗತ್ತೆ. ಸೊ 2 ರೌಂಡ್ಸ್ ಮಾಡ್ತೀವಿ, 1 ಅವರ್ ವಾಕು. ಸೊ ಫುಲ್ಲು ವ್ಯೂನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ಮಾಡ್ತಾ ಇರೋವಂಥದ್ದು. ಸೊ ಒಂದೂವರೆ ಇನ್ನು ರೌಂಡ್ ಆದಮೇಲೆ ಈ ಥರ ಸಿಟ್ಟಿಂಗ್ ಏರಿಯಾದಲ್ಲಿ ಕೂತ್ಕೊಳ್ತೀವಿ. ಆವಾಗ ನಾನು ಜಸ್ಟ್ ಹಾಗೆ ಒಂದು ಕ್ಲಿಪ್ಪಿಂಗ್ನ ತೊಗೊಂಡೆ. ಸೊ ಅದಾದ ನಂತರ ನಾನಿಲ್ಲಿ ಒಂದು ವೀಡಿಯೋನ ಕ್ಯಾಪ್ಚರ್ ಮಾಡ್ಕೊತಾ ಇದ್ದೆ. ಸೊ ಏನಪ್ಪ ಅಂದರೆ ಇದು ಲೈಟ್ ಮತ್ತು ಡಾರ್ಕ್ ಆಗೋ ಥರ, ಅಂದರೆ ಸನ್ರೈಸು ಸೆಟ್ ಆಗೋ ರೀತಿ ಯಾವ ರೀತಿ ಮಾಡೋದು ವೀಡಿಯೋದಲ್ಲಿ ಅಂತ ಹೇಳಿ ಜಸ್ಟ್ ಟ್ರಯಲ್ನ ಮಾಡ್ತಿದ್ದೆ. ಸೊ ಪರ್ಫೆಕ್ಟಾಗಿ ಗೊತ್ತಾಯಿತು ಯಾವ ರೀತಿ ಮಾಡೋದು ಏನು ಅಂತ. ಸೊ ಅದನ್ನು ಟ್ರಯಲ್ ಮಾಡಿದ್ದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದಾದ ನಂತರ ನಾವು ಅಲ್ಲಿ ಕೂತಿದ್ದಾಗಿಂದ ಎದ್ದು ಮುಂದೆ ಬಂದರೆ ಈ ಥರ ಒಂದು ಗಸಗಸೆ ಮರ ಸಿಗತ್ತೆ. ಸೊ ಎವ್ರಿ ಟೈಮ್ ನಾವು ಎವ್ರಿ ಡೇ ಒಂದು 2 or 3 ಈ ಥರ ಗಸಗಸೆ ಹಣ್ಣನ್ನು ತಿನ್ಕೊಂಡು ಹೋಗ್ತೀವಿ. ಸೊ ಅವತ್ತು ಸಹ ಕೀಳೋದಕ್ಕೆ ಅಂತ ಹೋಗಿದ್ವಿ, ಅಷ್ಟು ಗಸಗಸೆ ಹಣ್ಣು ಸಿಕ್ಕಿತ್ತು. ಅದು ಕೀಳಬೇಕಾದ್ರೆ ನನಗೆ ಏನಾಯಿತು ಅಂದರೆ ಅಲ್ಲಿ ತುಂಬ ಸೊಳ್ಳೆಗಳಿರುತ್ತೆ, ಯಾಕಂದರೆ ತುಂಬ ಗ್ರೀನರಿ ಮತ್ತು ಲೇಕ್ ಇರೋದ್ರಿಂದ ತುಂಬಾ ಸೊಳ್ಳೆಗಳಿರತ್ತೆ. ಸೊ ಅಲ್ಲಿ ಕಣ್ಣತ್ರ ಮತ್ತು ಇಲ್ಲಿ ಎರಡು ಕಡೆಯೂ ಸೊಳ್ಳೆ ಬೇರೆ ಕಚ್ಬಿಡ್ತು, ಅದನ್ನು ತೋರಿಸ್ತಾ ಇದ್ದೆ ನಿಮಗೆ. ಸೊ ಒಂಥರ ಚೆನ್ನಾಗಿರುತ್ತೆ ಆ ಒಂದು ಫ್ರೂಟ್ಸು. ನಾವು ವಾಕೆಲ್ಲ ಮುಗಿಸ್ಕೊಂಡು ತಿನ್ನಬೇಕಾದ್ರೆ ತುಂಬಾ ಖುಷಿ ಅನಿಸುತ್ತೆ. ಸೊ ಅದನ್ನೆಲ್ಲ ಕಿತ್ಕೊಂಡು ತಿನ್ಕೊಂಡು ಹೋಗ್ತಾ ಇರಬೇಕಾದ್ರೆ ಫಿಶ್ನೆಲ್ಲ ರೆಕಾರ್ಡ್ ಮಾಡಿಕೊಂಡೆ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ. ಸೊ ಅದಾದ ನಂತರ ಸ್ನೇಕ್ ನೋಡಿದೆ ಫ್ರೆಂಡ್ಸ್, ನಿಜವಾಗ್ಲೂ ಮೈ ಜುಮ್ ಅಂದ್ಬಿಡ್ತು ಫುಲ್ಲು. ಒಂಥರ ಫಸ್ಟ್ ಟೈಮ್ ನಾವು ಆ ಒಂದು ಲೇಕಲ್ಲಿ ನಾವು ಈ ಒಂದು ಸ್ನೇಕ್ನ ನೋಡಿದ್ದು. ಮತ್ತು ಇನ್ನೊಂದು ಟೈಮು ವಾಕ್ ಮಾಡಬೇಕಾದ್ರೆ ಯಾರೋ ಅಂದರೆ ನಮಗೂ ಒಂದು ಅವ್ರಿಗೂ ಒಂದು 100 ಮೀಟರ್ ಏನೋ ದೂರ ಇದ್ವಿ. ಸೊ ಅಲ್ಲಿ ಫಾಸ್ಟಾಗಿ ಈ ಥರ ಸ್ನೇಕ್ ಹೋಗಿದ್ದನ್ನು ನೋಡಿದ್ವಿ. ಯಪ್ಪ ನಿಜವಾಗ್ಲೂ ಶಾಕ್ ಆಗೋಯ್ತು. ಅವ್ರಿಗೆ ಹೇಳ್ತಾನೆ ಇದ್ವಿ, ಅಯ್ಯೋ ಅಲ್ಲಿ ಇದು ಬರ್ತಾ ಇದೆ ಹಾವು ಅಂತ ಅಂದ್ಬಿಟ್ಟು. ನಿಜವಾಗ್ಲೂ ಅವತ್ತಂತೂ ಸಿಕ್ಕಾಪಟ್ಟೆ ಭಯನೇ ಪಟ್ವಿ. ಸೊ 2 ಟೈಮ್ ಏನೋ ನೋಡಿದ್ದೀನಿ ಅಲ್ಲಷ್ಟೇ. ಅದಾದ ನಂತರ ನಾವಿಲ್ಲಿ ವಾಕೆಲ್ಲ ಮುಗಿಸ್ಕೊಂಡು ನಾನು ಲೋಕಿಗೆ ಹೇಳಿದ್ದೆ ಜ್ಯೂಸ್ ಕೊಡಿಸಿ ಅಂತ ಹೇಳಿ. ಸೊ ಅದಕ್ಕೆ ಅಂತಲೇ ಇವಾಗ ನಾನು ಲೋಕಿ ಇವಾಗ ಜ್ಯೂಸ್ ಕುಡಿಯೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಸೊ ನಮ್ಮ ಏರಿಯಾದಲ್ಲಿ ಇಲ್ಲಿ ವಾಕ್ನ ಮುಗಿಸ್ಕೊಂಡು ಬಂದು ನಮ್ಮ ಏರಿಯಾದಲ್ಲಿ ಹೋಗಿ ಜ್ಯೂಸನ್ನ ಕುಡ್ದಿದ್ದಂಥದ್ದು. ಸೊ ಏನಂದರೆ ವಾಕ್ ಮುಗಿದ್ಮೇಲೆ ಸ್ನ್ಯಾಕ್ಸ್ ಅದೆಲ್ಲ ತಿನ್ನೋದಕ್ಕಿಂತ ಹೆಲ್ದಿ ಡ್ರಿಂಕ್ಸ್, ಹೆಲ್ದಿ ಲಿಕ್ವಿಡ್ ಏನಾದರೂ ತೊಗೊಳ್ಳೋದು ಒಳ್ಳೇದಲ್ವಾ? ಸೊ ಹಾಗಾಗಿ ನನಗೆ ಜ್ಯೂಸ್ ಬೇಕು ಅಂತ ಹೇಳಿ ಹೋಗಿ ಜ್ಯೂಸನ್ನ ಕುಡಿಯೋಣ ಅಂತ ಹೇಳಿ ಈ ಒಂದು ಶಾಪಿಗೆ ಬಂದ್ವಿ. ಸೊ ನಾನು ಹೋದರೆ ಎವ್ರಿ ಟೈಮ್ ಇಲ್ಲ ಗ್ರೇಪ್ಸ್, ಬ್ಲ್ಯಾಕ್ ಗ್ರೇಪ್ಸ್ ಇಲ್ಲಾಂದರೆ ಚಿಕ್ಕೂಸ್ ಅಂದರೆ ಸಪೋಟ ಈ ಥರ ಯಾವುದನ್ನಾದರೂ ತೊಗೊಳ್ತೀನಿ. ಸೊ ಈ ಟೈಮು ಗ್ರೇಪ್ ಜ್ಯೂಸನ್ನ ತೊಗೊಂಡೆ. ಬಟ್ ಶುಗರ್ ಹಾಕಬೇಡಿ ಅಂತೇಳಿದೆ, ತುಂಬಾ ಹುಳಿ ಇತ್ತು. ಸ್ವಲ್ಪ ಸ್ವಲ್ಪ ಲೈಟಾಗಿ ಹಾಕ್ಬಿಟ್ಟಿದ್ರು. ಪೆಪ್ಪರೆಲ್ಲ ಇನ್ನು ಸ್ವಲ್ಪ ಹಾಕಿದರೆ ಅಷ್ಟೊಂದೇನು ಕಹಿ ಬರ್ತಿರಲಿಲ್ಲ. ಸೊ ಜ್ಯೂಸ್ನೆಲ್ಲ ಕುಡಿದು ಅದಾದ ನಂತರ ಬರಬೇಕಾದ್ರೆ ಇಲ್ಲಿ ನವರಾತ್ರಿ ಅಲ್ವಾ, ದೇವಸ್ಥಾನ ಅಂತ ಅಂದಮೇಲೆ ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೆ, ಅಲಂಕಾರ ಅದೆಲ್ಲನೂ. ಸೊ ಅದನ್ನೆಲ್ಲ ನೋಡ್ಕೊಳ್ತಾ ಕ್ಯಾಪ್ಚರ್ ಮಾಡ್ಕೊಳ್ತಾ ಹಾಗೆ ಡೈರೆಕ್ಟ್ ಮನೆಗೆ ಬಂದ್ವಿ. ಸೊ ಅಷ್ಟರಲ್ಲಿ ಒಂದು ಕೊರಿಯರ್ ಬಂದಿತ್ತು. ಏನಪ್ಪ ಅದು ಕೊರಿಯರು ಅಂತ ನೀವು ಥಿಂಕ್ ಮಾಡ್ತಿದ್ದೀರಾ? ಒಂದಷ್ಟು ಶಾಪಿಂಗ್ ಅಂತೂ ಮಾಡಾಗಿದೆ. ಏನಕ್ಕೆ ಏನು ಅಂತ ಮುಂದಿನ ಲಾಗಲ್ಲಿ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಸೊ ಹಾಗಾಗಿ ನಾನು ಈ ಒಂದು ಡ್ರೆಸ್ನ ತರಿಸ್ಕೊಂಡಿದ್ದೆ. ಸೊ ಎಲ್ಲ ಡ್ರೆಸ್ನೂ ನಾನು ನಿಮ್ಮ ಜೊತೆ ಯಾವುದನ್ನು ಶೇರ್ ಮಾಡಿಲ್ಲ. ಜಸ್ಟ್ ಇದು ಬಂತಲ್ವಾ, ಲಾಗ್ ಕಂಟಿನ್ಯೂ ಆಗಲಿ ಅಂತ ಹೇಳಿಬಿಟ್ಟು ಈ ಒಂದು ಡ್ರೆಸ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ತುಂಬಾ ಚೆನ್ನಾಗಿತ್ತು. ಇದನ್ನು ನಾನು ಫ್ಲಿಪ್ಕಾರ್ಟಿಂದ ನಾನು ಆರ್ಡ್ರ್ ಮಾಡ್ಕೊಂಡಿದ್ದು. ಸೊ ಇದು ಬಂದು ಪಾರ್ಟಿ ವೇರ್ ಕುರ್ತೀಸು, ಅಂದರೆ ತುಂಬಾ ಚೆನ್ನಾಗಿದೆ. ಒಂಥರ ಲುಕ್ ವೈಸ್ ಅಂತೂ ಆಸಮ್ ಇದೆ ಅಂತಲೇ ಹೇಳ್ಬೋದು. ನನಗೆ ಈ ಕಲರ್ ಇರಲಿಲ್ಲ ಅಂತ ಹೇಳಿ ನಾನು ತೊಗೊಂಡಿರೋ ಅಂಥದ್ದು. ಸೊ ತುಂಬಾ ಅಂಬ್ರೆಲ್ಲ ಫ್ರಿಲ್ಲಾಗಿ ತುಂಬಾ ಚೆನ್ನಾಗಿದೆ. ಮೆಟೀರಿಯಲ್ ಅಂತೂ ಆಸಮ್ ಆಗಿದೆ. ಜೊತೆಗೆ ಒಳಗಡೆ ಹಾಕಿರೋ ಮೆಟೀರಿಯಲ್ ಅಂತೂ ತುಂಬ ತುಂಬಾ ಚೆನ್ನಾಗಿದೆ ಫ್ಯಾಬ್ರಿಕ್ಕು. ಸೊ ಹಾಕೊಂಡಾಗಂತೂ ತುಂಬಾ ಲುಕ್ ಇರುತ್ತೆ ಅಂತ ನನಗನ್ನಿಸ್ತು. ಸೊ ಹಾಗಾಗಿ ಈ ಒಂದು ಕುರ್ತಿನ ನಾನು ಬುಕ್ ಮಾಡ್ಕೊಂಡಿದ್ದೀನಿ. ಸೊ ನೋಡ್ತಿದ್ದೀರಲ್ವಾ, ಅವತ್ತೊಂದು ದಿನ ವೇರ್ ಮಾಡಿದಾಗ ಯಾವ ರೀತಿ ಕಾಣಿಸುತ್ತೆ ಏನು ಅಂತ. ಇವಾಗ ರೆಡಿ ಆಗದೇ ಈ ಥರ ತೋರಿಸ್ತಿದ್ದೀನಿ. ರೆಡಿಯಾಗಿ ಹಾಕೊಂಡಾಗ ಯಾವ ರೀತಿ ಕಾಣಿಸುತ್ತೆ ಏನು ಅನ್ನೋದನ್ನು ಮುಂದಿನ ಲಾಗಲ್ಲಿ ನೀವು ನೋಡ್ತೀರಾ. ಸೊ ನೋಡಿದ್ರಲ್ವಾ ಹೇಗನ್ನಿಸ್ತು ಡ್ರೆಸ್ಸು? ಅವತ್ತೊಂದು ದಿನ ವೇರ್ ಮಾಡಿದಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಇದೆಲ್ಲ ಆದಮೇಲೆ ಊಟನೂ ಸಹ ನಮ್ಮದು ಆಗಿತ್ತು. ಅದಾದ ನಂತರ ಕಿಚನೆಲ್ಲ ಕ್ಲೀನ್ ಮಾಡಿ ನಾವು ಸಹ ಮಲಗಿದ್ವಿ. ಸೊ ಹೆಣ್ಮಕ್ಳುಗಳಿಗೆ ಕಿಚನೆಲ್ಲ ಕ್ಲೀನ್ ಆಗಿದ್ದರೆ ಬೆಳಗ್ಗೆ ಎದ್ದಾಗ ಮಾರ್ನಿಂಗ್ ಒಂಥರ ಫ್ರೆಶ್ ಮೈಂಡ್ ಇರುತ್ತೆ. ಇಲ್ಲ ಅಂದರೆ ನಿಜವಾಗ್ಲೂ ಅಷ್ಟು ಕಂಫರ್ಟಬಲ್ ಫೀಲ್ ಆಗಲ್ಲ. ಸೊ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಒಂದು ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thank for watching. See in the next vlog.